ಶ್ರೀ ಗ್ರಂಥ ಮಹಾತ್ಮೆ. ಶ್ರೀ ಗಣೇಶಾಯ ನಮಃ. ಶ್ರೀ ಗುರು ಸಿದ್ಧಾರೂಢಾಯ ನಮಃ. 4 ವೇದ, 6 ಶಾಸ್ತ್ರ, 18 ಪುರಾಣ, 28 ದಿವ್ಯ ಆಗಮಗಳ ಸರ್ವಸಾರಭೂತವಾದ ಶ್ರೀ ಸಿದ್ಧಪುರುಷನ ಈ ಪವಿತ್ರ ಚರಿತ್ರೆಯನ್ನು ನಿತ್ಯವೂ ಶ್ರದ್ಧೆಯಿಂದ ಓದುವ, ಕೇಳುವ, ಪೂಜಿಸುವ ಸರ್ವ ಭಕ್ತರಿಗೆ ಧರ್ಮ, ಅರ್ಥ, ಕಾಮ, ಮೋಕ್ಷಗಳು ಸಿದ್ಧಿಸುವವು. ಸರ್ವ ನಷ್ಟ ಕಷ್ಟಗಳು, ಸರ್ವ ಪಾಪ ತಾಪಗಳು, ಚೋರ, ವೈರಿ, ವಿಷ, ಭೂತಾದಿ ಭೀತಿಗಳು ಬಯಲಾಗಿ ಸರ್ವದಾ ಸಕಲ ಸನ್ಮನ್ನಗಳಿಂದ ಕೂಡಿದ ಸುಖ ಸೌಭಾಗ್ಯಗಳು ಒದಗಿ ಬರುವವು. ಶ್ರೀ ಸಿದ್ಧ ಸದ್ಗುರುವನ್ನು ಕೃಪಾವರ್ಗೀಕರಣ ಶ್ರವಣ ಮಾಡುವುದರಿಂದ ಶಾಂತಿ, ದಾಂತಿ, ವಿವೇಕ, ಜ್ಞಾನ, ಸದ್ಭಕ್ತಿಗಳು ಸಪ್ರಾಪ್ತವಾಗುವವು. ಈ ಗ್ರಂಥವನ್ನು ತನ್ನ ಇಷ್ಟ ದೇವತಾ ಮಂತ್ರದೊಡನೆ ಗಂಧ, ಅಕ್ಷತಾ, ಧೂಪ, ದೀಪ, ನೈವೇದ್ಯಗಳಿಂದ ಪೂಜಿಸಿ ಪ್ರತಿ ಅಧ್ಯಾಯದ ಪ್ರಾರಂಭದಲ್ಲಿ ಗ್ರಂಥ ಮಹಿಮೆಯನ್ನು ಪಠಿಸಿ ಸ್ಮರಿಸಿ ನಂತರ ಪಾರಾಯಣ ಮಾಡಿ ಮಂಗಳ ವಿಭೂತಿ ಪ್ರಸಾದಗಳನ್ನು ಭಕ್ತಿಯಿಂದ ಸ್ವೀಕರಿಸುವುದು ಶಿಷ್ಟರ ಸಾಂಪ್ರದಾಯಿಕವಾಗಿದೆ. 7ನೇ ಅಧ್ಯಾಯ. ಶ್ರೀ ಗಣೇಶಾಯ ನಮಃ. ಶ್ರೀ ಸದ್ಗುರು ಸಿದ್ಧಾರೂಢಾಯ ನಮಃ. ಸಿದ್ಧನಾಥನ ಲೀಲೆ ಬಹುವಿಧ ವರ್ಣಿಸುವ ಪುಣ್ಯಾತ್ಮನು ಶುದ್ಧ ಚಿತ್ತವ ಪಡೆದು ಹೃದಯದಿ ಸದ್ಗುರು ಧ್ಯಾನಿಸುವನು. ಇದ್ದ ಸ್ಥಾನಕ್ಕೆ ಬಂದು ಗುರುವರವರ ದೃಷ್ಟಿಗೆ ಕಾಣ್ಬನು. ಬದ್ಧ ನಿರಪಣಿಯವನು ಜ್ಞಾನವನು ಚಿತ್ತುದ್ದ ಪರಿಪನು. ಶ್ರೀ ಸಿದ್ಧಾರೂಢ ಸದ್ಗುರು ನಾಥನೇ, ನಿನ್ನ ದಿವ್ಯವಾದ ಚರಣಕಮಲಗಳಲ್ಲಿ ಮಸ್ತಕವನ್ನಿಟ್ಟು ಪ್ರಾರ್ಥಿಸುವುದೇನೆಂದರೆ, ನಿನ್ನ ಅವತಾರ ಕಥೆಯನ್ನು ನೀನೇ ವರ್ಣಿಸುವವನಾಗು. ಹೃದಯದಲ್ಲಿ ನಿನ್ನ ಚರಣಗಳನ್ನು ಚಿಂತಿಸಿದಾಗಲೇ ದಯಾಘನನಾದ ನೀನು ಸ್ಫೂರ್ತಿಯನ್ನು ಕೊಡುವಿ. ನನ್ನ ಅಂತರದಲ್ಲಿ ನೀನು ಸದಾ ವಾಸ ಮಾಡಿ ಈ ಗ್ರಂಥವನ್ನು ಪೂರ್ಣ ಮಾಡುವನಾಗು. ಸಿದ್ಧಯೋಗಿಯೇ, ನೀನು ಅವತಾರವನ್ನು ತೊಟ್ಟು ಜಗತ್ತಿನಲ್ಲಿ ನಾನಾ ಲೀಲೆಗಳನ್ನು ತೋರಿಸುವಿ, ಮುಮುಕ್ಷುಗಳಿಗೆ ಉಪದೇಶಿಸುವಿ ಮತ್ತು ಭಕ್ತರಿಗೆ ಶೀಘ್ರವಾಗಿ ಸಂಸಾರದೊಳಗಿಂದ ತಾರಿಸುವಿ. ಹಿಂದಿನ ಅಧ್ಯಾಯದಲ್ಲಿ ನಿರೂಪಿಸಿದ್ದೇನೆಂದರೆ, ಸಿದ್ಧಾರೂಢರು ಉಡುಪಿ ಕ್ಷೇತ್ರದಲ್ಲಿ ಕೃಷ್ಣನಾಥನ ದರ್ಶನ ತಕ್ಕೊಂಡು ನಿರ್ವಿಕಲ್ಪ ಸಮಾಧಿ ಸ್ಥಿತಿಯನ್ನು ಭೋಗಿಸಿ ಕೂಡಲೇ ಉತ್ಥಾನವಾಗಿ ದೇಹವು ಭೋಗದಾಯಕ ಕರ್ಮಕ್ಕೆ ಅಧೀನವಾದದ್ದೆಂದು ತಿಳಿದು ಮುಂದಕ್ಕೆ ನಡೆದರು. ಧರ್ಮಸ್ಥಳ ಕ್ಷೇತ್ರವನ್ನು ಕಂಡು ಮುಂದೆ ಗೋಕರ್ಣಕ್ಕೆ ಬಂದು ಕೋಟಿ ತೀರ್ಥವನ್ನು ಪಾದಗಳಿಂದ ಸ್ಪರ್ಶಿಸಿ ಮಹಾಬಲೇಶ್ವರನನ್ನು ನೋಡಿದರು. ಮನಸ್ಸಿನಲ್ಲಿ ಹೀಗೆ ಚಿಂತಿಸುತ್ತಾರಲ್ಲ, ಗೋ ಎಂಬ ಇಂದ್ರಿಯ ಗಣದೊಳಗೆ ಶ್ರೇಷ್ಠವಾದ ಕರ್ಣವು ಮಹಾವಾಕ್ಯ ಶ್ರವಣದಿಂದ ಮುಮುಕ್ಷವು ಜನರಿಗೆ ತಾರಿಸುವುದಾದ್ದರಿಂದ ಈ ಕ್ಷೇತ್ರಕ್ಕೆ ಗೋಕರ್ಣವೆಂಬ ಹೆಸರು ಬಂತು. ಹೀಗೆ ಚಿಂತಿಸುತ್ತಾ ಸಿದ್ಧನಾಥರು ಹೊರಗೆ ಬರುವಾಗ ಒಬ್ಬ ಜಟಾಧಾರಿ ಸಾಧು ನೋಡಿ ಅವನ ಕೈ ಹಿಡಿದು ಇಬ್ಬರೂ ಸಮುದ್ರ ಕಡೆಗೆ ಹೋದರು. ಆಗ ಜಟಾಧಾರಿಯು, ಈ ಶೀತವು ನನ್ನಿಂದ ಸಹಿಸಲು ಆಗುವುದಿಲ್ಲ ಎಂದು ಅಂದನು. ಆಗ ಸಿದ್ಧರು ಅಲ್ಲಿ ಬಿದ್ದು ಒಂದು ಚಾಪೆಯನ್ನು ತೆಗೆದುಕೊಂಡು ಆ ಜಟಾಧಾರಿಯ ಕೊರಳೊಳಗೆ ಜಿಗಿಸಿ, ಇದೊಂದು ನಿನಗೆ ಶಾಲು ಆಯಿತು ಅಂದರು. ಆಮೇಲೆ ಸಮುದ್ರ ದಂಡೆ ಮೇಲೆ ಬಿದ್ದಿದ್ದ ಚಿಪ್ಪುಗಳನ್ನು ಕೂಡಿಸಿ ಅದರಲ್ಲೊಂದು ಮಾಲೆ ಮಾಡಿ ಆ ಜಟಾಧಾರಿಯ ಕೊರಳಿಗೆ ಹಾಕಿ ಅಂಗಡಿಯಲ್ಲಿ ಬೇಡಿಕೊಂಡು ಕುಂಕುಮ ತಂದು ಅವನ ಮುಖಕ್ಕೆ ತುಂಬ ಹಚ್ಚಿದರು. ಒಂದು ಒಡಕು ಗಡಿಗೆ ಅವನ ಒಂದು ಕೈಯಲ್ಲಿ ಕೊಟ್ಟು ಎರಡನೇ ಕೈಯಲ್ಲಿ ಒಂದು ಕಸಬರಿಗೆ ಕೊಟ್ಟು, ಇದು ಈಗ ಭೈರವ ವೇಷ ತಯಾರಾಯಿತು, ಒಂದು ತಪ್ಪಡಿಯಷ್ಟೇ ಬೇಕಾಗಿರುವುದು ಅಂದರು. ಅಷ್ಟರಲ್ಲಿ ಒಬ್ಬ ತಪ್ಪಡಿಗಾರನು ಆ ದಾರಿಯಿಂದ ಹೋಗುತ್ತಿರುವುದನ್ನು ಕಂಡು ಸಿದ್ಧಾರೂಢರವನನ್ನು ಕರೆದು ತಪ್ಪಡಿ ಬಾರಿಸಲಿಕ್ಕೆ ಹೇಳಿದರು. ಹೀಗೆ ಮೂರು ಮಂದಿ ವಾದ್ಯಘೋಷದಿಂದ ನಡೆಯುತ್ತಾ ಅಂಗಡಿಗಳ ಮುಂದೆ ಆಟವಾಡುತ್ತಾ ಬಹಳ ರೊಕ್ಕವನ್ನು ಮಾಡಿದರು. ಆಮೇಲೆ ಆ ದೇವಸ್ಥಾನಕ್ಕೆ ಬಂದು ಮೂವರು ಶಿವಾಲಯದಲ್ಲಿ ಪ್ರವೇಶಿಸಿದರು. ಅಲ್ಲಿ ಒಬ್ಬ ಸಂತನು ಅನೇಕ ಜನ ಸ್ತೋತ್ರಗಳನ್ನು ಕೂಡಿಸಿಕೊಂಡು ಜ್ಞಾನೇಶ್ವರಿಯನ್ನು ಓದುತ್ತಿದ್ದನು. ಅವನ ಕಡೆಗೆ ಹೋಗಿ ಸಿದ್ಧನು, ಎಲೈ ಸಂತನೇ, ಕೇಳು, ನೀನು ನಿತ್ಯದಲ್ಲಿಯೂ ಪುರಾಣ ಹೇಳುವಿ. ಇವತ್ತು ಒಂದು ದಿನ ನಾನು ಹೇಳುವೆನು, ಶ್ರೋತ್ರಾಜನರು ಕೇಳಲಿ. ಈ ಊರ್ಧ್ವಮೂಲ ಎಂಬ ಶ್ಲೋಕದ ಅರ್ಥವನ್ನು ಹೇಳಿ ಸರ್ವರಿಗೂ ಸಮಾಧಾನ ಮಾಡುವೆನು ಎಂದು ಹೇಳಲು ಸಿದ್ಧಗುರುಗಳು ಮುಖತೇಜವನ್ನು ಕಂಡು ಹಾಗೆಯೇ ಆಗಲಿ ಎಂದು ತನ್ನ ಸ್ಥಾನವನ್ನು ಸಿದ್ಧರಿಗೆ ಬಿಟ್ಟುಕೊಟ್ಟು ಸಂತನು ತಾನು ಶ್ರೋತ್ರಾಜನರಿಗೆ ಹೋಗಿ ಕೂತನು. ಸಿದ್ಧ ಸದ್ಗುರುಗಳು ಬಹುಪೂರ್ವ ಪಕ್ಷವನ್ನು ತಕ್ಕೊಂಡು ಸಿದ್ಧಾಂತ ಸ್ವಪಕ್ಷವನ್ನು ಸ್ಥಾಪಿಸಿ ವೈರಾಗ್ಯಪರ ಅರ್ಥವನ್ನು ಬೋಧಿಸಿದರು. ಇದು ಸರ್ವ ಬ್ರಾಹ್ಮಣರಿಗೂ ಮಾನ್ಯವಾಯಿತು. ಪುರಾಣ ಮುಗಿದು ಮಂಗಳಾರತಿ ಆಗುವಾಗ ಎಲ್ಲರೂ ಆರತಿ ತಾಟಿನಲ್ಲಿ ರೊಕ್ಕ ಹಾಕುತ್ತಿದ್ದರು. ಆ ದಿವಸ ನಿತ್ಯಕ್ಕಿಂತ ಚತುರ್ಗುಣ ದ್ರವ್ಯ ಪ್ರಾಪ್ತವಾಗಲು ಸಂತನಿಗೆ ಬಹು ಹರ್ಷವಾಯಿತು. ಆದರೆ ಆ ಹಣವನ್ನೆಲ್ಲ ಜಟಾಧಾರಿಯು ತಕ್ಕೊಂಡು ತನ್ನ ಜೋಳಿಗೆಯೊಳಗೆ ಹಾಕಿಕೊಳ್ಳುವುದನ್ನು ನೋಡಿ ಸಂತನು ಬಹಳ ಸಿಟ್ಟಿಗೆದ್ದು ಹಣವನ್ನು ಎಳಕೊಳ್ಳಬೇಕೆಂದು ಹೋಗಲು ಆತನಿಗೆ ಕುರಿತು ಎಲ್ಲರೂ ಅನ್ನುತ್ತಾರೆ, ಅವರು ಈ ದಿನ ಪುರಾಣವನ್ನು ಹೇಳಿರುತ್ತಾರೆ, ಹಣದ ಅರ್ಧ ಭಾಗವನ್ನಾದರೂ ಅವರಿಗೆ ಬಿಡು ಎಂದು ಹೇಳಲು ಪುರಾಣಿಕನು ಈ ವಚನವನ್ನು ಮನ್ನಿಸಿದನು. ಆಗ ಸಿದ್ಧನಾಥರು, ಹೇ ಸಂತನೇ, ನೀನು ದ್ರವ್ಯ ದೆಸೆಯಿಂದ ಪುರಾಣ ಹೇಳುತ್ತಿದ್ದೀಯಾದರೆ ಹೀಗೋ ಹಿಡಿ ಎಂದು ತನ್ನ ಜೋಳಿಗೆಯೊಳಗಿಂದ 7 ಮೊಹರಂಗಳನ್ನು ತೆಗೆದು ಆ ಪುರಾಣಿಕನಿಗೆ ಕೊಡಲು ಆತನು ಬಹು ಅನುಪಯುಕ್ತನಾಗಿ ಧನ್ಯಭಾವದಿಂದ ಸಿದ್ಧರ ಪಾದಕ್ಕೆ ಬಿದ್ದು ಅಲ್ಲಿದ್ದವರೆಲ್ಲರೂ, ಈತನು ಯಾರೋ ಮಹಾಪುರುಷನಿರುವನು, ಈತನ ದರ್ಶನದಿಂದ ಮಹಾಪಾತಕಗಳು ನಾಶವಾಗುವುವು, ಈತನ ಭಕ್ತರು ಧನ್ಯರು ಧನ್ಯರು ಎಂದೆನ್ನುತ್ತಿದ್ದರು. ಆಮೇಲೆ ಆ ಜಟಾಧಾರಿ ಸಮೇತವಾಗಿ ಸಿದ್ಧನಾಥರು ನರ್ತನ ಮಾಡುತ್ತಾ ಮುಂದೆ ಹೋಗುತ್ತಿರುವಾಗ ಒಬ್ಬ ಬ್ರಾಹ್ಮಣನು ನೈವೇದ್ಯ ಪದಾರ್ಥಗಳನ್ನು ತೆಗೆದುಕೊಂಡು ದೇವಾಲಯಕ್ಕೆ ಹೋಗುತ್ತಿದ್ದನು. ಅವನನ್ನು ನೋಡಿ ಸಿದ್ಧರು, ಎಲೋ ಬ್ರಾಹ್ಮಣನೇ, ಈ ಪದಾರ್ಥಗಳನ್ನು ಎಲ್ಲಿಗೆ ಒಯ್ಯುವೆ ಎಂದು ಕೇಳಲು ಆ ಮಹಾಬಲೇಶ್ವರನು ಅರ್ಪಿಸುವುದಕ್ಕೆಂದು ಆತನು ಉತ್ತರ ಕೊಡಲು ಸಿದ್ಧರು, ಹೀಗೋ ನಾನೇ ಮಹಾಬಲೇಶ್ವರನಿದ್ದೇನೆ ಅಲ್ಲ ಎಂದು ಮೊದಲು ಸಿದ್ಧ ಮಾಡಿಕೊಟ್ಟು ಆಮೇಲೆ ಶಿಲಾಮೂರ್ತಿಗೆ ನೈವೇದ್ಯ ತೋರಿಸು ಎಂದು ಅನ್ನಲು ಆ ಬ್ರಾಹ್ಮಣನು, ನೀನು ಆಶಾಬದ್ಧ ಪ್ರಾಣಿ ಇರುವಿ, ನಿನಗೆ ಯಾರು ದೇವರೆನ್ನಬೇಕು ಎಂದು ನುಡಿದನು. ಕೂಡಲೇ ಜಟಾಧಾರಿಯು ಅವನ ಕೈಯಲ್ಲಿದ್ದ ನೈವೇದ್ಯವನ್ನು ಹರಣ ಮಾಡಲಿಕ್ಕೆ ಹೋಗಲು ಆ ಬ್ರಾಹ್ಮಣನು ಶಂಖಧ್ವನಿ ಮಾಡಿದನು. ಆ ಘೋಷವನ್ನು ಕೇಳಿ ಬಹುಜನ ಓಡಿಬಂದು ಆ ಜಟಾಧಾರಿಯನ್ನು ಹಿಡಿದು ಹೊಡೆಯಲಿಕ್ಕೆ ಉದ್ಯುಕ್ತರಾದರು. ಸಿದ್ಧನಾಥನು ಅವರಿಗೆ ಅಂದದ್ದೇನೆಂದರೆ, ನೀವು ಏನೊಂದು ವಿಚಾರವನ್ನು ಮಾಡದೆ ಆ ಜಟಾಧಾರಿಗೆ ಹೊಡೆಯುವಿರಿ. ಆದರೆ ಮಹಾಬಲೇಶ್ವರನು ಸರ್ವವ್ಯಾಪಕನಿರುತ್ತಾನೆ, ಈತನಲ್ಲಿ ಇಲ್ಲವೇ? ಆತನು ಶಿಲಾಮುಖದಿಂದ ತೃಪ್ತನಾಗದೆ ಸಾಧು ಮುಖದಿಂದ ಪೂರ್ಣ ಸಂತುಷ್ಟನಾಗುವನು. ಹಸಿದ ಪ್ರಾಣಿಯು ಮುಖದಲ್ಲಿ ಅನ್ನ ಹಾಕುವುದರಿಂದ ಆ ಪರಮಾತ್ಮನು ಸಂತುಷ್ಟನಾಗುವನು. ಇದಕ್ಕೆ ಗೀತಾ ಪ್ರಮಾಣವು ಹೀಗಿದೆ: ಅಹಂ ವೈಶ್ವಾನರೋ ಭೂತ್ವಾ ಪ್ರಾಣಿನಾಂ ದೇಹಮಾಶ್ರಿತಾಂ. ಭಗವಂತನು ತಾನ ವೈಶ್ವಾನರ ರೂಪದಿಂದ ಸರ್ವ ಪ್ರಾಣಿಗಳ ದೇಹದಲ್ಲಿರುವನು. ಇದನ್ನು ಕೇಳಿ ಆ ಬ್ರಾಹ್ಮಣರೆಲ್ಲರೂ ಸಮಾಧಾನ ಹೊಂದಿದರು. ಅವರೆಲ್ಲರೂ ಕೂಡಿ ಆ ನೈವೇದ್ಯ ಪದಾರ್ಥಗಳನ್ನು ಜಟಾಧಾರಿ ಸಾಧುವಿಗೆ ಅರ್ಪಿಸಿ, ನಾವೆಲ್ಲರೂ ಅಜ್ಞಾನಿಗಳಿದ್ದೇವೆ, ನಮ್ಮಿಂದ ನಮ್ಮ ಉದ್ಗತಿಯಾಗಬೇಕು ಅಂದು ಹೊರಟು ಹೋದರು. ನಂತರ ಆ ಮೂವರು ಮಂದಿ ಆ ಫಲಾದಿ ವಸ್ತುಗಳನ್ನು ಸೇವಿಸಿದರು. ಸಿದ್ಧನಾಥರು ಕೂಡಿದ ಹಣವನ್ನೆಲ್ಲ ಆ ತಪ್ಪಡೆಗಾರನಿಗೆ ಕೊಟ್ಟು ಅವನನ್ನು ಕಳುಹಿಸಿದರು. ಆಮೇಲೆ ಆ ಇಬ್ಬರು ಯುವತಿಯರು ನಾಗರ್ತೀರ್ಥಕ್ಕೆ ಹೋಗಿ ಸ್ನಾನ ಮಾಡಿ ಆ ಸ್ಥಾನದಲ್ಲಿ 4 ದಿವಸ ವಾಸ ಮಾಡಿದರು. ಆ ಸ್ಥಾನಕ್ಕೆ ನಿತ್ಯ ಸಾಯಂಕಾಲಕ್ಕೆ ಬ್ರಾಹ್ಮಣರು ಬಂದು ಸಿದ್ಧರ ಕೂಡ ವೇದಾಂತ ವಿಚಾರವನ್ನು ಮಾಡಿ ಅವರ ಉತ್ತರಗಳಿಂದ ತಮ್ಮ ಶಂಕೆಗಳನ್ನು ನಿವಾರಿಸಿಕೊಳ್ಳುತ್ತಿದ್ದರು. ಅವರು ಬಹು ಆನಂದದಿಂದ ಸಿದ್ಧ ಸದ್ಗುರುಗಳಿಗೆ ನಮಸ್ಕರಿಸಿ ಹೋಗುತ್ತಿದ್ದರು. ಅಲ್ಲಿಂದ ಸಿದ್ಧಾರೂಢರು ಚನ್ನಬಸವಣ್ಣನವರ ಸಮಾಧಿ ಸ್ಥಾನವನ್ನಾದ ಉಳುವಿ ಕ್ಷೇತ್ರವನ್ನು ಕಂಡು ಮುಂದೆ ಹುಬ್ಬಳ್ಳಿ ಶಹರ ದಾಟಿ ಪಂಡರಪುರಕ್ಕೆ ತೆರಳಿದರು. ಮಧ್ಯವರ್ತಿಗಳಾದ ಕಲ್ಯಾಣ ಮುಂತಾದ ಪುರಗಳನ್ನು ನೋಡಿ ಪಂಡರಪುರಕ್ಕೆ ಹೋಗಿ ಶ್ರೀ ವಿಠ್ಠಲನ ದರ್ಶನ ತಕ್ಕೊಂಡು ಮುಂದೆ ನಾಶಿ ಕ್ಷೇತ್ರಕ್ಕೆ ಹೋದರು. ನಾಶಿಕ, ಗೋದಾವರಿ ತೀರ್ಥ, ಪಂಚವಟಿ ಮುಂತಾದ ಸ್ಥಾನಗಳನ್ನು ನೋಡುತ್ತಾ ಗುಪ್ತ ಗುಹೆಯಲ್ಲಿ ಇಳಿದು ಕಾಲನಾರಾಯಣನನ್ನು ಕಂಡರು. ತ್ರ್ಯಂಬಕೇಶ್ವರನ ದರ್ಶನ ತಕ್ಕೊಂಡು ಠಾಕೂರಜಿಯನ್ನು ನೋಡಿ ಮುಂದೆ ದ್ವಾರಕೆಗೆ ಹೋಗಿ ಶ್ರೀಕೃಷ್ಣನಾಥನ ದರ್ಶನ ತೆಗೆದುಕೊಂಡು ದೇವಾಲಯಕ್ಕೆ ಹೊರಗೆ ಬರುತ್ತಿರಲು ಅಲ್ಲಿ ಒಬ್ಬ ವೈಷ್ಣವನು ಭೇಟಿಯಾದನು. ಆತನು ಸಿದ್ಧರನ್ನು ಕುರಿತು, ನೀವು ಮಾಯಾವಾದಿಗಳಂತೆ ಕಾಣುತ್ತೀರಿ ಅನ್ನಲು ಅಹದು ಎಂದು ಸಿದ್ಧರು ಉತ್ತರ ಕೊಟ್ಟರು. ಆಗ ಆತನು ಸದ್ಗುರುಗಳನ್ನು ಕುರಿತು, ಹಾಗಾದರೆ ನೀವು ಜಗತ್ತು ವ್ಯವಹಾರಿಕವೆನ್ನುತ್ತೀರೋ ಪ್ರಾತಿಭಾಷಿಕವೆನ್ನುತ್ತೀರೋ ಎಂದು ಕೇಳಲು ಸಿದ್ಧರು, ಇದು ಸ್ವಪ್ನವತ ಪ್ರಾತಿಭಾಷಿಕವದೇ ಎಂದ ಉತ್ತರ ಕೊಟ್ಟರು. ಆಗ ಆ ಬ್ರಾಹ್ಮಣನು, ಹಾಗಾದರೆ ಸ್ವಪ್ನದ ಅಧಿಷ್ಠಾನವ್ಯಾದತೆ ಹೇಳಿರಿ. ಅಧಿಷ್ಠಾನವು ಬ್ರಹ್ಮವೆಂದರೆ ಬ್ರಹ್ಮಜ್ಞಾನಿಗೆ ಸ್ವಪ್ನ ಕಾಣಬಾರದು. ಯಾಕೆಂದರೆ ಜ್ಞಾತ ಅಧಿಷ್ಠಾನವಿರಲಿ ಅಭ್ಯಾಸವು ಅಸಂಭವವು. ಆತ್ಮಾಧಿಷ್ಠಾವೆಂದರೆ ತ್ವಂಪದ ಶೋಧನ ಮಾಡಿದ ಅಧಿಕಾರಿಗಳಿಗೆ ಆತ್ಮಜ್ಞಾನವಾಗಲು ಆತನಿಗಾದರೂ ಸ್ವಪ್ನ ಕಾಣಬಾರದು ಎಂದು ನುಡಿಯಲು ಅವಧೂತರು, ಜಾಗ್ರದಾವಸ್ಥೆಯಲ್ಲಿ ಅಧಿಷ್ಠಾನ ಚೈತನ್ಯಕ್ಕೆ ಯಾವ ಆವರಣವಾಗುವುದು, ಆದ್ದರಿಂದಲೇ ಕಲ್ಪಿತ ಸ್ವಪ್ನ ಉಂಟಾಗುವುದು. ಅಥವಾ ಕಾರಣ ಶರೀರಗತ ಚೈತನ್ಯ ಯಾವುದುಂಟೋ ಅದಕ್ಕೆ ಸದೋಪಾವತಿಯಿಂದ ಸ್ವಪ್ನಾದ್ಯಾಭ್ಯಾಸವುದು. ಆ ಚೈತನ್ಯ ಅಹಂ ಇದಂ ಪ್ರತೀತಿಯಾಗುತ್ತಲೇ ಸ್ವಪ್ನವು ಲಯವಾಗಿ ತನ್ನ ಕಾರಣದಲ್ಲಿ ಸೇರುವುದು. ಆದ್ದರಿಂದ ಕಾರಣ ಶರೀರಗತ ಚೈತನ್ಯವು ಸ್ವಪ್ನಕ್ಕೆ ಅಧಿಷ್ಠಾನವದು ಎಂದು ಉತ್ತರ ಕೊಟ್ಟರು. ಸದ್ಗುರುಗಳು ಈ ಭಾಷಣವನ್ನು ಕೇಳಿ ಬ್ರಾಹ್ಮಣರು ಆನಂದಪಟ್ಟು ಮಹಾತ್ಮರನ್ನು ತನ್ನ ಮನೆಗೆ ಕರೆದುಕೊಂಡು ಹೋಗಿ ಸುಖಭೋಜನವನ್ನು ಅರ್ಪಿಸಿದರು.
ಸಿದ್ಧನಾಥರು ಅಲ್ಲಿಂದ ಮುಂದೆ ಉಜ್ಜಯಿನಿಯ ನಗರಕ್ಕೆ ಹೋಗಿ ಮಹಾಕಾಳಿಯ ದರ್ಶನವನ್ನು ತೆಗೆದುಕೊಂಡು ಮಹಾಕಾಳಿಯ ನನ್ನ ಏಕಾಂಶದ ಶಕ್ತಿ ಇರುವಳು ಎಂದು ತಿಳಿದುಕೊಂಡರು. ಅಲ್ಲಿಂದ ಹೊರಟು ಓಂಕಾರೇಶ್ವರಕ್ಕೆ ಬಂದು ಅಲ್ಲಿ ಯುಗಕ್ಕೊಮ್ಮೆ ಕೋಟಿ ಲಿಂಗಗಳ ಉದ್ಭವ ಆಗುತ್ತವೆಂದು ಪ್ರಸಿದ್ಧಿಯಾದ ಸರೋವರವನ್ನು ನೋಡಿದರು. ಪಾಮರ ಜನರಿಗೆ ವಿಶ್ವಾಸ ಹುಟ್ಟುವುದಕ್ಕಾಗಿ ಹೀಗೆ ಹೇಳುವರು. ಹೇಗೆ ಪಕ್ಷಿ ತೀರ್ಥದಲ್ಲಿ ಪಕ್ಷಿಗಳು ನಿತ್ಯ ಸ್ಥಾನಕ್ಕೆ ಬರುತ್ತವೆ ಎಂಬುದು ನೋಡುವವರಿಗೆ ಆಶ್ಚರ್ಯವಾಗಿ ವಿಶ್ವಾಸ ಹುಟ್ಟುವುದೋ ಹಾಗೆ ಆ ಸ್ಥಾನದಲ್ಲಿ ಲಿಂಗೋದ್ಭವವಾಗಿರುವುದು. ಯಾವುದೊಂದು ಚಮತ್ಕಾರವನ್ನು ನೋಡಿದ ವಿನಃ ಪುಣ್ಯಸ್ಥಾನವೆಂದು ಮೂಢ ಜನರು ತಿಳಿಯಲಾರರು. ಇದನ್ನು ತಿಳಿದು ಮಹಾತ್ಮರು ಇಂಥ ಸ್ಥಾನಗಳನ್ನು ನಿರ್ಮಿಸಿರುವರು. ಇದರಿಂದ ಜನರೊಳಗೆ ಸಹಜವಾಗಿ ಆಸ್ತಿಕ ಭಾವವು ಉತ್ಪನ್ನವಾಗುವುದು. ಅನಂತರ ಭಕ್ತಿ ಉಂಟಾಗಿ ಪರಂಪರೆಯಿಂದ ಮುಕ್ತಿಯು ಪ್ರಾಪ್ತವಾಗುವುದು. ಇರಲಿ, ಓಂಕಾರೇಶ್ವರನ್ನು ಸ್ಪರ್ಶಿಸಿ ತೀರ್ಥ ಸ್ನಾನ ಮಾಡುತ್ತಿರುವಾಗ ಜನರು ಮತ್ಸ್ಯಗಳಿಗೆ ಆಹಾರವನ್ನು ಹಾಕುತ್ತಿದ್ದರು ನೋಡಿ ಸಿದ್ಧರು ಅಂದುಕೊಳ್ಳುತ್ತಾರಲ್ಲ, ಪ್ರಾಣಿಗಳಿಗೆ ಅಲ್ಲಿಂದಲೇ ಭಗವಂತನು ಆಹಾರವನ್ನು ಪೂರೈಸುವನು. ಆದ್ದರಿಂದ ಅನ್ನಕ್ಕೋಸ್ಕರ ಪ್ರಯತ್ನ ಮಾಡುವುದು ವ್ಯರ್ಥವು. ಈ ಪ್ರಕಾರ ಚಿಂತಿಸುತ್ತಿರುವಾಗ ಒಬ್ಬ ಭಕ್ತನು ಬಹು ಫಲಹಾರ ಸಾಮಗ್ರಿಗಳನ್ನು ತಕ್ಕೊಂಡು ಬಂದು ಮಹಾತ್ಮರನ್ನು ನೋಡಿ, ಇವರು ಬ್ರಹ್ಮಾನಂದ ಸಾಗರದಲ್ಲಿ ಮೀನಿನಂತಿರುವರು, ಈ ಪದಾರ್ಥಗಳನ್ನು ಇವರಿಗೆ ಅರ್ಪಿಸಬೇಕು ಎಂಬ ಅಂದುಕೊಂಡು ಸಿದ್ಧರ ಸಮ್ಮುಖಕ್ಕೆ ಬಂದು ಆ ಫಲಹಾರಿಗಳನ್ನು ಅವರ ಮುಂದಿಟ್ಟು ಸೇವಿಸಬೇಕೆಂದು ಪ್ರಾರ್ಥಿಸಿದರು. ಸಿದ್ಧರಾಯರು ಅದನ್ನು ಸೇವಿಸಿ ಆ ಸದ್ಭಕ್ತನನ್ನು ಆಶೀರ್ವದಿಸಿ ಕಳುಹಿಸಿಕೊಟ್ಟು ತಾವು ಕೆಲವು ಹೊತ್ತು ಶ್ರಮಿಸಿಕೊಂಡರು. ಅಲ್ಲಿಂದ ಮುಂದೆ ಮಧುರಾಪಟ್ಟಣಕ್ಕೆ ಪ್ರಯಾಣ ಮಾಡಿ ದಿವ್ಯ ಮಂದಿರದಲ್ಲಿ ಶ್ರೀಕೃಷ್ಣ ಮೂರ್ತಿಯನ್ನು ಕಂಡು ಗೋಕುಲ ವೃಂದಾವನ ರಾಸಕ್ರೀಡಾ ಸ್ಥಾನಾದಿಗಳನ್ನು ನೋಡಿದರು. ಮುಂದೆ ಕಾಶ್ಮೀರ ದೇಶಕ್ಕೆ ಹೋಗಿ ಜ್ಯೋತಿಷ್ಯರನ್ನು ಕಂಡು ಅವರೂ ಕೂಡ ಖಗೋಲ ವಿಚಾರ ಮಾಡುತ್ತಿರುವಾಗ ಸಿದ್ಧಗುರುಗಳು ಕೇಳುತ್ತಾರಲ್ಲ, ಸುಮುಹೂರ್ತವನ್ನು ಪ್ರಾಪ್ತ ಕಾಲದಲ್ಲಿ ಉಚ್ಚರಿಸಬೇಕು ಅಥವಾ ಅಪ್ರಾಪ್ತ ಕಾಲದಲ್ಲಿ ಉಚ್ಚರಿಸಬೇಕು? ಇದಕ್ಕೆ ಒಬ್ಬ ಜೋಯಿಸನು ಸುಮುಹೂರ್ತವನ್ನು ಈ ಪ್ರಕಾರ ಉಚ್ಚರಿಸಬೇಕು. ಪ್ರಥಮ ಪಾದದ ಪಂಚಮ ಮುಹೂರ್ತದಲ್ಲಿ ಉಚ್ಚರಿಸಿದರೆ ಸರ್ವ ರೀತಿಯಿಂದ ಕಲ್ಯಾಣವಾಗುವುದು ಎಂದು ಉತ್ತರ ಕೊಟ್ಟಿದ್ದು ಕೇಳಿ ಸಿದ್ಧರು ಅದನ್ನು ಮನ್ನಿಸಿದರು. ಆಮೇಲೆ ಆ ಜೋಯಿಷನು ಸಿದ್ಧರನ್ನು ಕುರಿತು, ಯಾವ ನಿಮಿತ್ತ ಸೂರ್ಯನಿಗೆ ಅಂಶ ಗ್ರಹಣವಾಗುತ್ತದೆ ಎಂಬುದನ್ನು ನಮಗೆ ನಿರೂಪಿಸಿರಿ ಎಂದೆನ್ನಲು ಸಿದ್ಧ ಯೋಗಿಗಳು, ಕೇಳೈ ಜೋಯಿಸನೇ, ಸೂರ್ಯನು ಯಾವ ರಾಶಿಯಲ್ಲಿ ಬರುವನೋ ಆ ರಾಶಿಯಲ್ಲಿ ನಕ್ಷತ್ರದ 9 ಪಾದಗಳಿರುವವು. ಅದರಲ್ಲಿ ಸೂರ್ಯ ಸಂಬಂಧಿ ಎಷ್ಟು ಪಾದಗಳಿರುವವೋ ಅಷ್ಟು ಅಂಶಕ್ಕೆ ಗ್ರಹಣವಾಗುವುದು ಅಂದರು. ಇದನ್ನು ಕೇಳಿ ಜೋಯಿಷನು ಆನಂದಪಟ್ಟನು.
ಸಿದ್ಧಾರೂಢರು ಕಾಶ್ಮೀರದಿಂದ ಪಂಜಾಬಕ್ಕೆ ಬಂದು ಅಲ್ಲಿ ಚರಕಮುನಿಯ ಪ್ರಾಪ್ತದಾಯಕನನ್ನು ಕಂಡು ಆತನನ್ನು ಕುರಿತು ಹೇಳುತ್ತಾರೆ, ವೈದ್ಯರು ರೋಗಿಯನ್ನು ಪರೀಕ್ಷಿಸಿ ಸಾಧ್ಯಾಸಾಧ್ಯ ವಿಚಾರವನ್ನು ಮಾಡಿ ಆಮೇಲೆ ಗುಣ ಪರಿಗ್ರಹಣವನ್ನು ಶೋಧಿಸಬೇಕು. ರೋಗದ ಪ್ರಾಣಾದಿ ನಾಲ್ಕು ಭಾಗಗಳನ್ನು ಮಾಡಿ ಈಶ್ವರ ಧ್ಯಾನದಿಂದ ಎರಡು ಭಾಗಗಳನ್ನು ಪರಿಹರಿಸಿ ಬಾಕಿ ಎರಡು ಭಾಗಗಳನ್ನು ಔಷಧೋಪಚಾರದಿಂದ ನಿವೃತ್ತಿ ಮಾಡಬೇಕು. ಈ ವಚನವು ವೈದ್ಯನಿಗೆ ಮಾನ್ಯವಾಯಿತು. ಆಮೇಲೆ ಸಿದ್ಧರು ಅಮೃತ ಸರಸ್ಸಿಗೆ ಹೋಗಿ ಇದು ಪುಷ್ಕರ ತೀರ್ಥಕ್ಕೆ ಸಮಾನವೆಂದು ಅಂದು ಅಲ್ಲಿಂದ ನಾನಕ ಪೀಠಕ್ಕೆ ಹೋದರು. ಅಲ್ಲಿ ಗುರುಮುಖ ಶಾಸ್ತ್ರವನ್ನು ನೋಡಿ ಅದರೊಳಗೆ ಓಂಕಾರ ಧ್ಯಾನವು ಪ್ರತಿಪಾದಿಸಿದೆ ಎಂದು ತೋರಿಸಿ ಜನರಿಗೆ ಪ್ರಣೋಪಾಸನೆಯ ಬೋಧಿಸಿದರು. ಅನಂತರ ಸಿದ್ಧಾರೂಢರ ಕುರುಕ್ಷೇತ್ರವನ್ನು ಕಂಡು ಮುಂದೆ ಹರಿದ್ವಾರ ಕ್ಷೇತ್ರಕ್ಕೆ ಹೋಗಿ ಅಲ್ಲಿಂದ ಬದರಿಕಾಶ್ರಮವನ್ನು ಕುರಿತು ತೆರಳಿದರು. ನಾರಾಯಣಾಶ್ರಮವನ್ನು ನೋಡಿ ಕೇದಾರೇಶ್ವರನನ್ನು ಕಂಡು ಅಲ್ಲಿಂದ ಕಾಶಿಗೆ ಬಂದು ಜ್ಞಾನವ್ಯಾಪಿಯ ಮೇಲೆ ವಿಶ್ರಾಂತಿ ಮಾಡಿಕೊಂಡರು. ಕ್ಷಣ ಮಾತ್ರ ನಿರ್ವಿಕಲ್ಪ ಸಮಾಧಿಸ್ಥರಾಗಿ ಆಮೇಲೆ ಶರೀರವನ್ನು ಅಜಗರನಂತೆ ಭೂಮಿಗೆ ಹಾಕಿ ಮಲಗಿಕೊಂಡರು. ಆಗ ಶಿವಾನಂದನೆಂಬ ಸನ್ಯಾಸಿಯು ಭೂಮಿ ಮೇಲೆ ಬಿದ್ದಿರುವ ಸಿದ್ಧರನ್ನು ಕಂಡು ಹೀಗೆ ಶವಾಸನವನ್ನು ಹಾಕಿ ಯೋಗಾಭ್ಯಾಸ ಮಾಡುವನಾಗಿರಬೇಕು, ಇಲ್ಲವೇ ಸಹಜ ವ್ಯವಸ್ಥೆಯೊಳಗೆ ಇರುವಂಥ ಬ್ರಹ್ಮನಿಷ್ಠನಿರಬಹುದು, ಇದರ ಪ್ರತೀತಿಯನ್ನು ನೋಡುವ ಎಂದು ಸಮೀಪ ಬಂದು ಸಿದ್ಧರನ್ನು ಸ್ಪರ್ಶಿಸಿದನು. ಅವನ ಹಸ್ತಸ್ಪರ್ಶವಾದ ಕೂಡಲೇ ಸಿದ್ಧರು ಕಣ್ಣು ತೆರೆದು ನೋಡಲು ಶಿವಾನಂದನನು, ನಿಮ್ಮ ಈ ಆಸನವ್ಯಾವುದು ಎಂದು ಕೇಳಿದರು. ಅದಕ್ಕೆ ಸಿದ್ಧರಂದರು, ತಾಯಿಯು ಹೊಟ್ಟೆಯೊಳಗಿಂದ ಬಂದ ಈ ಶರೀರವೇ ನಾನು ಎಂದು ಅಹಂಕಾರ ಹಿಡಿದು ಜೀವನು ಇರುತ್ತಾನೆ. ಇಂಥವನಿಗೆ ಆಸನಗಳು ಹೇಳಲ್ಪಡುತ್ತವೆ. ಆದರೆ ಯಾವಾತನ ಬ್ರಹ್ಮಸ್ಥಿತಿಯನ್ನು ಅಖಂಡವಾಗಿರುವುದೋ ಆತನಿಗೆ ಯಾವ ಆಸನವೂ ಇಲ್ಲ. ಅನಂತರ ಆ ಯುತಿಯು ಸಿದ್ಧರನ್ನು ಕುರಿತು ಬಿಂಬ ಪ್ರತಿಬಿಂಬಗಳ ಸಂಸರ್ಗಭೇದವಿರುವುದೋ ಸಂಸರ್ಗ ಅಭೇದವಿರುವುದೋ ಎಂದು ಪ್ರಶ್ನೆ ಮಾಡಲು ಅವಧೂತರು ಅಂದದ್ದು, ಭೇದ ಭೇದ ತಾತ್ಪರ್ಯ ಅನಿರ್ವಚನೀಯವೇ ನಮ್ಮ ಸಿದ್ಧಾಂತವು. ಉಪಾಧಿಯೋಗದಿಂದ ಯಾವ ಭೇದ ತರುವುದೋ ಅದು ಅನುಭವದಿಂದ ಇರುವುದಿಲ್ಲ. ಅದು ಹೇಗಾಗುತ್ತದೆ ಎಂದು ಸನ್ಯಾಸಿಯು ಕೇಳಲು ಸಿದ್ಧರು, ದರ್ಪಣದೊಳಗೆ ಮುಖ ನೋಡುವಾಗೆ ಗ್ರೀವಸ್ಥ ಪ್ರತಿಬಿಂಬವು ಕಾಣಿಸುವುದು. ಮುಖಬಿಂಬ ಉತ್ತರಾಭಿಮುಖ ಇರುವಾಗ ಪ್ರತಿಬಿಂಬ ದಕ್ಷಿಣಾಭಿಮುಖವಾಗಿ ತೋರಿಸುವುದು. ಈ ಪ್ರಕಾರ ಅವೆರಡರಲ್ಲಿ ಭೇದ ಕಂಡರೂ ಅನುಭವದಿಂದ ಭೇದವಿಲ್ಲ. ಯಾಕೆಂದರೆ ದರ್ಪಣದೊಳಗೆ ಯಾವ ಮುಖ ಭಾವಿಸುತ್ತದೋ ಅದರಂತೆ ತನ್ನದೆಂದು ತಿಳಿಯುತ್ತಾನೆ. ಇದು ಭೇದವೋ ಅಭೇದವೋ ಎಂದು ನಿರ್ಧಾರ ಹೇಳಾಗುವುದಿಲ್ಲ ಎಂದ ಎಂಥ ಇದಕ್ಕೆ ಅನಿವಾರ್ಯಚನೆಯವೆಂದು ನಮ್ಮ ಸಿದ್ಧಾಂತವಿರುವುದು ಎಂದೆನ್ನಲು ಶಿವಾನಂದನು ಸಂತೋಷಪಟ್ಟನು. ತಾನು ತಂದ ಮದಕರಿ ಅನ್ನವನ್ನು ತೆಗೆದು ಇಬ್ಬರೂ ಬಹು ಆನಂದದಿಂದ ಅದನ್ನು ಭಕ್ಷಿಸಿದರು. ಆಮೇಲೆ ಸನ್ಯಾಸಿಯು ತನ್ನ ಆಶ್ರಮಕ್ಕೆ ತೆರಳಿದನು. ಅನಂತರ ಸಿದ್ಧಾರೂಢರು ಯತೀಶ್ವರನನ್ನು ದಂಡಪಾಣಿ ಲಿಂಗದರ್ಶನಕ್ಕೆ ಹೋಗುವಾಗ ಜ್ವರ ರೋಗಗ್ರಸ್ತನಾದ ಒಬ್ಬ ಬ್ರಾಹ್ಮಣನು ಎದುರಿಗೆ ಬಂದನು. 3 ವರ್ಷಗಳಿಂದ ಜ್ವರಪೀಡಿತನಾದ ಆ ಬ್ರಾಹ್ಮಣನು ಅನುಗ್ರಹದಿಂದ ತನ್ನ ರೋಗ ಪರಿಹಾರ ಮಾಡಬೇಕೆಂದು ಸಿದ್ಧಾರೂಢರಿಗೆ ಪ್ರಾರ್ಥಿಸಲು ಆತನಿಗೆ ಶಿವಪಂಚಾಕ್ಷರಿಯನ್ನು ಸ್ವಾಮಿಯವರ ಉಪದೇಶಿಸಿದರು. ಆದ್ದರಿಂದ ಬ್ರಾಹ್ಮಣನ ರೋಗ ಪರಿಹಾರವಾಯಿತು. ಈ ಪ್ರಕಾರ ಸಿದ್ಧಾರೂಢ ಸದ್ಗುರುಗಳ ಜನರೊಳಗೆ ಉಪಕಾರ ಕೃತ್ಯಗಳನ್ನು ಮಾಡಿ ಅವರನ್ನು ಭಕ್ತಿ ಪಂಥಕ್ಕೆ ಹಚ್ಚುವರು. ಜಿಜ್ಞಾಸುಗಳು ಬಂದಲ್ಲಿ ಅವರ ಶಂಕೆಯನ್ನು ಪರಿಹರಿಸುವರು. ಲೋಕೋದ್ಧಾರಕ್ಕಾಗಿ ಸಿದ್ಧರ ಅವತಾರವಿದ್ದು ಅದನ್ನು ಸಾರ್ಥಕ ಮಾಡುವುದರ ಸಲುವಾಗಿ ಯಾತ್ರೆ ನಿಮಿತ್ತದಿಂದ ಸಂಚಾರ ಮಾಡಿ ಮುಮುಕ್ಷ ಜನರನ್ನು ಉದ್ಧರಿಸುವರು ಎಂಬಲ್ಲಿಗೆ ಶ್ರೀ ಸಿದ್ಧಾರೂಢ ಕಥಾಮೃತದೊಳ ಶ್ರವಣ ಮಾತ್ರದಿಂದ ಸರ್ವ ಪಾಪಗಳನ್ನು ಭಸ್ಮ ಮಾಡುವಂಥ ಈ 7ನೇ ಅಧ್ಯಾಯವನ್ನು ಶಿವದಾಸನು ಶ್ರೀ ಸಿದ್ಧಾರೂಢ ಸದ್ಗುರುಗಳ ಚರಣಾರವಿಂದಗಳಲ್ಲಿ ಅರ್ಪಿಸಿರುವನು. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ.